ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ Pallavi shrinivas. ಈ ದಿನದ ಅಮಾವಾಸ್ಯೆ ಪೂಜೆಗೆ ಕಳಶಕ್ಕೆ ತೆಂಗಿನಕಾಯಿನ ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ನೀವು ಪ್ರೆಸ್ ಮಾಡಿದರೆ ನಾನು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ತೆಂಗಿನಕಾಯಿನ ನೀಟಾಗಿ ಈ ರೀತಿ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ ಚಾಕುವಿನ ಸಹಾಯದಿಂದ. ಈ ರೀತಿ ನೀಟಾಗಿ ಕ್ಲೀನ್ ಮಾಡಿದಾದಮೇಲೆ ತೆಂಗಿನಕಾಯಿನ ಒಂದ್ಸಲ ನೀಟಾಗಿ ತೊಳ್ಕೊಬೇಕಾಗತ್ತೆ. ಸೊ ವಾಶ್ ಮಾಡಿದಾದಮೇಲೆ ಅರಿಶಿನಕ್ಕೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಪೇಸ್ಟ್ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಸೊ ಪೇಸ್ಟ್ ಮಾಡಿ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ನಾವು ತಾಂಬೂಲದ ಮೇಲೆ ಕಳಶಕ್ಕೆ ಇಡುವಂತಹ ತಿಲಕವನ್ನು ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ನೀವು ತಾಂಬೂಲನಾದರೂ ಯೂಸ್ ಮಾಡ್ಬೋದು ಅಥವಾ ಒಂದು ವೈಟ್ ಪೇಪರ್ ಮೇಲೆ ಕೂಡ ನೀವು ಡ್ರಾ ಮಾಡ್ಕೋಬೋದು ಪೆನ್ ಅಥವಾ ಪೆನ್ಸಿಲಿಂದ. ಈಗ ಸಿಸರ್ನಿಂದ ನಾನು ಯಾವ ರೀತಿ ಡ್ರಾ ಮಾಡಿದ್ನೋ ಆ ಶೇಪ್ ವೈಸು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ಬಳಸ್ಕೊಂಡು ತೆಂಗಿನಕಾಯಿ ಮೇಲೆ ಕುಂಕುಮದ ತಿಲಕವನ್ನು ನಾವು ಇಡ್ಬೋದು. ಆಗಲೇ ನಾವು ರೆಡಿ ಮಾಡಿಕೊಂಡಂತಹ ಅರಿಶಿಣದ ಪೇಸ್ಟ್ ಏನಿತ್ತು ಅದನ್ನು ಒಂದು ಬ್ರಷ್ನ ಸಹಾಯದಿಂದ ತೆಂಗಿನಕಾಯಿ ಸುತ್ತಲೂ ನೀಟಾಗಿ ನಾವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಮೈದಾ ಹಿಟ್ಟನ್ನು ಪೇಸ್ಟ್ ಮಾಡಿಕೊಂಡು ಕೂಡ ಈ ರೀತಿ ಮಾಡ್ಬೋದು. ಆ ಒಂದು ಮೆಥಡ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದೇ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಮಂದವಾಗಿ ನೀವು ಅರಿಶಿಣವನ್ನು ಲೇಪನ ಮಾಡ್ಕೋಬೇಕಾಗತ್ತೆ. ನಂತರ ನಾವು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಂತಹ ತಾಂಬೂಲದ ಎಲೆಯನ್ನು ನಿಧಾನವಾಗಿ ಕಾಯಿ ಮೇಲೆ ಈ ರೀತಿ ಸ್ಟಿಕ್ ಆನ್ ಮಾಡಬೇಕಾಗತ್ತೆ. ಈಗ ಕಟ್ ಮಾಡಿರುವಂತಹ ಆ ತಾಂಬೂಲದ ಮೇಲೆ ಯಾವ ರೀತಿ ಶೇಪ್ ಇದೆಯೋ ಅದೇ ರೀತಿ ಕುಂಕುಮವನ್ನು ಪ್ರೆಸ್ ಮಾಡ್ತಾ ಬರಬೇಕು ನಿಧಾನಕ್ಕೆ. ನೀಟಾಗಿ ಎಲ್ಲ ಕಡೆ ಕುಂಕುಮವನ್ನು ಹಚ್ಚಿದಾದ್ಮೇಲೆ ನಿಧಾನಕ್ಕೆ ಆ ಎಲೆಯನ್ನು ನಾವು ತೆಗಿಬೇಕಾಗತ್ತೆ. ಸೊ ಇದೇ ರೀತಿ ನಾವು ಬೇರೆ ಬೇರೆ ಶೇಪ್ಗಳಲ್ಲೂ ಕೂಡ ಕಟ್ ಮಾಡಿಕೊಂಡು ನಾವು ತಿಲಕವನ್ನು ಇಡ್ಬೋದು ಕಳಶಕ್ಕೆ. ಆ್ಯಂಡ್ ನಾನು ನಮ್ಮ ಮನೆಯ ಆಚಾರ ಸಂಪ್ರದಾಯಗಳ ಪ್ರಕಾರ ಕಳಶವನ್ನು ಯಾವಾಗಂದರೆ ಆವಾಗ ಕಲಸೋದಾಗಿರ್ಬೋದು ಅಥವಾ ಚೇಂಜ್ ಮಾಡೋದಾಗಿರ್ಬೋದು ಮಾಡಬಾರ್ದು. ಇವತ್ತಿನ ದಿನ ಅಮಾವಾಸ್ಯೆಗೆ ಇಟ್ಟರೆ ಕಳಶವನ್ನು ನೆಕ್ಸ್ಟು ಇನ್ನೊಂದು ಹದಿನೈದು ದಿನ ಅಂದರೆ ಈ ಅಮಾವಾಸ್ಯೆಯಿಂದ ನೆಕ್ಸ್ಟ್ ಅಮಾವಾಸ್ಯೆ ಬರೋ ತನಕ ಕಳಶವನ್ನು ಕದಲಿಸೋ ಹಾಗಿಲ್ಲ, ಚೇಂಜ್ ಕೂಡ ಮಾಡೋದಿಲ್ಲ ನಮ್ಮ ಮನೇಲಿ. ಈಗ ಕಳಶದ ಚೊಂಬಿಗೆ ಕಟ್ಟಲಿಕ್ಕಂತ ನಾನು ಅರಿಶಿಣದ ದಾರವನ್ನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಏನಿಲ್ಲ, ಒಂಬತ್ತೆಳೆ ಅರಿಶಿಣದ ದಾರಕ್ಕೆ ಒಂದು ಅರಿಶಿಣ ಕೊಂಬನ್ನು ಕಟ್ಟಿ ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಈ ಕಳಶದ ನೀರಿಗೂ ಕೂಡ ಅರಿಶಿಣ ಕುಂಕುಮ ಒಂದು ಕಾಯಿನ್ನ ಹಾಕಿ ರೆಡಿ ಮಾಡ್ಕೊತೀನಿ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಐದು ತಾಂಬೂಲದ ಎಲೆಗಳನ್ನು ನೀಟಾಗಿ ಜೋಡಿಸ್ಕೊಂಡು ಇದಕ್ಕೆ ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊತೀನಿ.
ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಮುಗಿಸಿ ಹತ್ತಿರದ ಯಾವುದಾದ್ರೂ ಶಕ್ತಿ ದೇವರಿಗೆ ನಿಂಬೆಹಣ್ಣಿನ ಹಾರವನ್ನು ಕೊಡೋಣ ಅಂತ ಹಾರ ರೆಡಿ ಮಾಡ್ತಿದ್ದೆ. ಐದೆಳೆ ಅರಿಶಿನ ದಾರದಲ್ಲಿ ನಾನು ಈ ಒಂದು ಹಾರವನ್ನು ರೆಡಿ ಮಾಡ್ಕೋತಿದ್ದೀನಿ. ಒಂದು ಮಂಡಲದಷ್ಟು ನಿಂಬೆಹಣ್ಣುಗಳನ್ನು ನಾವು ತಾಯಿಗೆ ಅರ್ಪಿಸಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ಮಂಡಲ ಅಂದರೆ ನಲವತ್ತ ಎಂಟು ನಿಂಬೆಹಣ್ಣುಗಳನ್ನು ಹಾರವಾಗಿ ಮಾಡಿ ಕೊಡಲಾಗುತ್ತೆ. ಸಾಧ್ಯವಾದರೆ ನಿಂಬೆಹಣ್ಣಿನ ಜೊತೆಗೆ ಬೇವಿನ ಸೊಪ್ಪಿನ ಎಲೆಗಳನ್ನು ಸೇರಿಸಿ ಹಾರ ಮಾಡಿಕೊಟ್ರೆ ಶ್ರೇಷ್ಠ ಅಂತ ಹೇಳಲಾಗತ್ತೆ. ನಲವತ್ತೆಂಟು ನಿಂಬೆಹಣ್ಣುಗಳಿಂದ ಸಾಧ್ಯವಾಗದೆ ಹೋದ ಪಕ್ಷದಲ್ಲಿ ಇಪ್ಪತ್ನಾಲ್ಕು ನಿಂಬೆಹಣ್ಣಿನ ಹಾರವನ್ನು ಕೂಡ ನೀವು ಕೊಡ್ಬೋದು. ಸೊ ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಹಣ್ಣಿನ ಮಧ್ಯಭಾಗಕ್ಕೆ ನಾನು ಸೂಜಿಯನ್ನು ಹಾಕಿ ಹಾರವನ್ನು ಮಾಡ್ಕೋತಾ ಇದ್ದೀನಿ. ಸೊ ಕೊನೆಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಹಾರವನ್ನು ತಾಯಿಗೆ ಅರ್ಪಿಸಿ ಬಂದೆ. ನೀವು ನೋಡ್ತಾ ಇರ್ಬೋದು ಹಾರ ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ಅಮ್ಮನವ್ರಿಗೆ ಅಂತ. ಇದಿಷ್ಟು ಇವತ್ತಿನ ನನ್ನ ಮಿನಿ ವ್ಲಾಗ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye bye.